ಎಲ್ಲರಿಗೂ ನಮಸ್ತೆ. ನಾನಿವತ್ತು ನಮ್ಮ ಮನೆಯಲ್ಲಿ ತಿಂಡಿಗೆ ಹೆಸರು ಕಾಳಿನ ಖಾರ ಪೊಂಗಲನ್ನು ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪನೇ ಅಕ್ಕಿಯನ್ನು ಸೇರಿಸ್ಬಿಟ್ಟು ಖಾರ ಪೊಂಗಲ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ನಾನು ಮಾಡೋ ರೀತಿ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಯಾವುದೇ ರೀತಿಯ ಅತಿಯಾದ ಖರ್ಚಲ್ಲಿ ಬರೋದಿಲ್ಲ. ನೋಡಿ, ಒಂದು ಲೋಟ ಅಕ್ಕಿ, ಹಸಿಮೆಣಸಿನ್ಕಾಯಿ ನಾಲ್ಕು, ಕೊಬ್ಬರಿ ಎಣ್ಣೆ, ಒಂದೆರಡು ಬೇವಿನ ಸೊಪ್ಪು, ಒಂದು ಈರುಳ್ಳಿ, ಉದ್ದಿನಬೇಳೆ, ಸಾಸಿವೆ ಒಗ್ಗರಣೆಗೆ ಒಂದು ಕಪ್ಪು ಹೆಸರು ಕಾಳನ್ನು ಮುಂಚೆ ಮುಂಚಿತವಾಗಿ ನೆನೆಸಿಟ್ಕೊಂಡಿದ್ದೇನೆ ನಾನು ರಾತ್ರಿ. ಹೆಸರು ಕಾಳು ಜಾಸ್ತಿ ಆದರೆ ಪರವಾಗಿಲ್ಲ, ನಮಗೆ ಎಷ್ಟು ಹಾಕ್ಲಿಕ್ಕಾಗುತ್ತೋ ಅಷ್ಟನ್ನು ಹಾಕ್ಕೊಳ್ಳೋಣ. ಒಂದು ಸಣ್ಣ ಲಿಂಬೆಹಣ್ಣಿನ ಪೀಸನ್ನು ಕೂಡ ಇಟ್ಕೊಳ್ಳೋಣ ಹಿಂಡ್ಕೊಳ್ಳಿಕ್ಕೆ, ಅದು ಟೇಸ್ಟ್ ಕೊಡ್ತದೆ. ಕುಕ್ಕರ್ನ ಒಲೆ ಮೇಲಿಟ್ಟು ನಾನು ಒಂದು ಎರಡರಿಂದ ಮೂರು ಚಮಚ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತೇನೆ. ಅದಕ್ಕೆ ಸ್ವಲ್ಪ ಮನೆಯಲ್ಲಿ ಬೆಣ್ಣೆ ಇದ್ದರೆ ನಾವು ಹಾಕೊಳ್ಳೋ ಇನ್ನೂ ಟೇಸ್ಟ್ ಆಗಿರ್ತದೆ, ತುಂಬಾ ಟೇಸ್ಟ್ ಕೊಡ್ತದೆ ಅದು. ನಾನು ಮನೆಯಲ್ಲಿ ಇತ್ತು, ನಾನೇ ಮಾಡಿದ್ದು, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಬೆಣ್ಣೆ ಹಾಕುವಾಗ ಸೀದೋಗ್ತದೆ ಭಯಂಕರ, ಸ್ವಲ್ಪ ತಾಳ್ಮೆ ಇರಬೇಕು. ನಾನು ಬೆಂಕಿ ಜಾಸ್ತಿ ಮಾಡಿದೆ, ನೋಡ್ಕೊಳ್ಳಿಲ್ಲ, ಸ್ವಲ್ಪ ಸೀದೋಗೋ ಥರ ಆಯಿತು. ತೊಂದರೆ ಇಲ್ಲ, ಟೇಸ್ಟಾಗಿರ್ತದೆ. ಅದಕ್ಕೆ ನಾವು ಒಗ್ಗರಣೆ ಮಾಡ್ಕೊಳ್ಳೋ ಉದ್ದಿನಬೇಳೆ, ಸಾಸಿವೆ, ಬೇವಿನ ಸೊಪ್ಪು, ಹಸಿಮೆಣಸು ಎಲ್ಲನೂ ಹಾಕ್ಬಿಟ್ಟು ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಅದಕ್ಕೆ ಹೆಚ್ಚಿಟ್ಕೊಂಡಂಥ ಈರುಳ್ಳಿನ, ಯಾವ ಈರುಳ್ಳಿ ಕುಕ್ಕರ್ಗೆ ಹಾಕೋದ್ರಿಂದ ಯಾವ ಥರ ಬೇಕಾದರೂ ಹೆಚ್ಕೊಳ್ಬೋದು. ಹೆಚ್ಚಿಟ್ಕೊಂಡಂಥ ಈರುಳ್ಳಿನ ಹಾಕಿಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳುವ. ಆಮೇಲೆ ನಾವು ಹೆಸರು ಕಾಳು ನೆನೆಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳುವ. ಇಲ್ಲಿ ಹೆಸರು ಕಾಳು ನೀವು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು, ನೆನ್ ನೆನಪಿಟ್ಕೊಳ್ಳಿ. ನಾನು ಇಬ್ಬರಿಗಾಗುವಷ್ಟು ಮಾಡ್ತಾ ಇರೋದ್ರಿಂದ ಒಂದು ಕಪ್ಪನ್ನು ಹೆಸರು ಕಾಳನ್ನು ನೆನೆಸಿಟ್ಕೊಂಡಿದ್ದೇನೆ. ಇದಕ್ಕೆ ಹೆಸರು ಕಾಳು ಜಾಸ್ತಿ ಆದರೆ ತುಂಬಾ ಟೇಸ್ಟಿಯಾಗಿರ್ತದೆ. ನಮ್ಗೆ ಎಷ್ಟಾಗ್ತದೋ ಅಷ್ಟನ್ನು ಹಾಕ್ಕೊಂಡು ನಾವು ಮನೆಯಲ್ಲಿ ಮಾಡಿಕೊಳ್ಳುವ. ಒಂದು ಲೋಟ ಅಕ್ಕಿ ನೆನೆಸಿಟ್ಟಿದ್ದೇನೆ ನೋಡಿ, ಸೋನಾ ಮಸೂರಿ ಅಕ್ಕಿ ಚೆನ್ನಾಗಾಗ್ತದೆ. ಸೋನಾ ಮಸೂರಿ ಅಕ್ಕಿ ಹಾಕ್ಕೊಂಡ್ರೆ ರೇಷನ್ ಅಕ್ಕಿಯಿಂದಲೂ ಮಾಡ್ಕೊಳ್ಬೋದು, ಆದರೆ ಸ್ವಲ್ಪ ಟೇಸ್ಟ್ ಇದು ಚೆನ್ನಾಗಿ ಬರ್ತದೆ, ಮೆತ್ತಗಾಗಿರ್ತದೆಲ್ಲ, ಚೆನ್ನಾಗಿ ಬರ್ತದೆ. ಇದನ್ನು ಮಿಕ್ಸ್ ಮಾಡಿಕೊಳ್ಳುವ. ಒಂದು ಐದು ನಿಮಿಷ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕ್ಕೊಳ್ಳುವ. ನಾನಿಲ್ಲಿ ಯಾವಾಗಲೂ ನಾನು ಕಣ್ಣಳತೆಯಲ್ಲೇ ನೀರು ಹಾಕ್ಕೊಳ್ಳುವಂಥದ್ದು, ಅಳತೆ ಮಾಡಿ ನೀರು ಹಾಕ್ಕೊಳ್ಳುವ ಅಭ್ಯಾಸ ನನಗಿಲ್ಲ. ಆದರೆ ನೀವು ಇಲ್ಲಿ ಒಂದು ಒಂದು ಲೋಟ ಅಕ್ಕಿ ಹಾಕಿದ್ದೇನೆ ನಾನು, ಅದರ ಮೂರರಷ್ಟು ನೀರು ಹಾಕ್ಕೊಳ್ಳಿ, ಗೊತ್ತಾಗ್ತದೆ. ನೋಡಿ, ನನ್ನ ಒಗ್ಗರಣೆ ಸ್ವಲ್ಪ ಸೀದ್ಬಿಟ್ಟಿದೆ, ಆದರೂ ಪರವಾಗಿಲ್ಲ, ಏನಾಗೋದಿಲ್ಲ. ಟೇಸ್ಟು ತುಂಬಾ ಚೆನ್ನಾಗಿರ್ತದೆ ಇದು. ನೋಡಿ, ಅರ್ಧ ಲಿಂಬೆಹಣ್ಣು ಇಟ್ಕೊಂಡಿದ್ನಲ್ಲ, ಅದನ್ನು ಹಿಂಡ್ಕೊಳ್ಳುವ. ಇದು ಟೇಸ್ಟ್ ಬರಲಿಕ್ಕೋಸ್ಕರ ಮಾತ್ರ. ಅದಕ್ಕೆ ಒಂದು ಚಮಚ ಸಕ್ಕರೆ ಕೂಡ ಹಾಕ್ಕೊಳ್ಳುವ ಸಣ್ಣ ಚಮಚದಲ್ಲಿ. ಅದು ಸಿಹಿ ಆಗಿರೋದಿಲ್ಲ, ಹುಳಿಯೂ ಆಗಿರೋದಿಲ್ಲ, ಟೇಸ್ಟ್ ಮಾತ್ರ ಅದರದ್ದು ಬರ್ತದೆ. ನೀವು ಒಮ್ಮೆ ಮಾಡಿ ನೋಡ್ಕೊಳ್ಳಿ. ಖಾರನೂ ಬಿಡ್ತದೆ. ಖಾರ ಜಾಸ್ತಿ ತಿನ್ನೋರಾದರೆ ಇನ್ನೂ ನೀವು ಹಸಿಮೆಣಸನ್ನು ಎರಡು ಒಂದು ನಾಲ್ಕು ಹಸಿಮೆಣಸು ಜಾಸ್ತಿ ಹಾಕ್ಕೊಳ್ಳಿ. ನಮಗೆ ಎಷ್ಟು ಸಾಕು ನಾನು ಅಷ್ಟೇ ಹಾಕ್ಕೊಂಡಿದ್ದೇನೆ. ನೋಡಿ, ರೆಡಿಯಾಗಿದೆ. ಬೆಂದುಬಿಟ್ಟು ಐದರಿಂದ ಆರು ವಿಸಿಲ್ ತೊಗೊಂಡಿದ್ದೇನೆ. ಏನು ಕರಗಿ ಹೋಗಲಿಲ್ಲ ನೋಡಿ, ಚೆನ್ನಾಗಿದೆ. ಹೆಸರು ಕಾಳು ಬೇಯಬೇಕಂದ್ರೆ ಅಷ್ಟು ತೆಗಿಲೇಬೇಕು ವಿಸಿಲ್ಲು.
ಎಷ್ಟು ಸೂಪರಾಗಿ ಕಾಣ್ತಾ ಇದೆ ನೋಡಿ. ತಿನ್ನಲಿಕ್ಕೂ ಹಾಗೆ ಬೆಣ್ಣೆ ಎಲ್ಲ ಹಾಕಿರೋದ್ರಿಂದ ಅಷ್ಟು ಟೇಸ್ಟಾಗಿರ್ತದೆ. ಬೆಣ್ಣೆ ಹಾಕಲೇಬೇಕಂತೇನಿಲ್ಲ, ಎಣ್ಣೆಯಿಂದಲೂ ಕೂಡ ಮಾಡ್ಕೊಳ್ಬೋದು, ಟೇಸ್ಟಾಗಿ ಇರ್ತದೆ. ನೀವೊಮ್ಮೆ ಮಾಡಿಕೊಂಡು ನೋಡಿ, ತಿಂದು ಆಮೇಲೆ ಹೇಳಿ ಸ್ನೇಹಿತರೆ. ಎಲ್ಲರೂ ನನ್ನ ಚಾನಲ್ಗೆ, ಚಾನಲ್ ಹೊಸ್ತಾದ್ರಿಂದ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಮುಂದೋಗಲಿಕ್ಕೆ ಅವಕಾಶ ಸಿಗ್ತದೆ. ನೋಡಿ, ತಿನ್ನಲಿಕ್ಕೆ ರೆಡಿ ಮಾಡಿ ಕಪ್ಪಿಗೆ ಹಾಕ್ಕೊಂಡಿದ್ದೇನೆ. ನೀವು ಕೂಡ ಮಾಡಿಕೊಂಡು ನೋಡಿ, ಇದರ ಟೇಸ್ಟು ನೋಡೋಣ ಹೇಗಿದೆ ಅಂತ. ನಾವು ಯಾವಾಗಲೂ ಮಾಡ್ಕೊಂಡು ತಿಂತೇವೆ, ನೀವೊಮ್ಮೆ ಮಾಡ್ಕೊಂಡು ತಿಂದುಬಿಟ್ಟು ಹೇಳಿ. ಬನ್ನಿ, ಎಲ್ಲರೂ ಟೀ ಕುಡಿಯೋಣ ಬನ್ನಿ. ನಮಸ್ಕಾರ.